ನಮಸ್ತೆ ಕರುನಾಡ ಜನಕ್ಕೆ. ಕೋತೂರು ಮಂಜು ಅಂದರೆ ಕೋತಿ ಮಂಜು. ಎಷ್ಟನೇ ಕ್ಲಾಸ್ ಓದಿದೆ ಗುರು ನೀನು? ನಮ್ಮ ಯೋಧರ ಬಗ್ಗೆ ಇಲ್ಲದೆಲ್ಲ ಮಾತಾಡ್ತೀರ ನೀವು? ಫಸ್ಟು ಒಂದು ಸತಿ ನಮ್ಮ ಯೋಧರು ಹೋಗ್ತಾರಲ್ಲ ನೋಡಿ ಪ್ಲೇನ್ಲಿ, ಆ ಗಾಳಿನ ತಡ್ಕೊಳಕ್ಕೆ ನಿಂಗೆ ಶಕ್ತಿ ಇಲ್ಲ. ನಿಮ್ಮ ಯೋಧರ ಬಗ್ಗೆ ಮಾತಾಡೋಕ್ಕೆ ನಿಂಗೆ ಶಕ್ತಿ ಇದೆಯಾ? ನಾವ್ಯಾಕಪ್ಪ ಇಸ್ರೇಲ್ ಬಗ್ಗೆ ಕೇಳಿ ಅವ್ರ ಮಾತು ಕೇಳ್ಬಿಟ್ಟು ಯುದ್ಧಕ್ಕೆ ಹೋಗ್ಬೇಕು? ಲೇ, ನಮ್ಮ ಭಾರತ ನೋಡಿ ಎಲ್ಲ ಕಲಿಬೇಕು. ನೀನು ಯಾವ ಸೀಮಾ ಭಾರತೀಯರು? ನೀನು ಇಸ್ರೇಲ್ಗೆ ಹೋಗು, ಹೋಗು ನೋಡೋಣ, ಇಸ್ರೇಲ್ಗೆ ಹೋಗಿದ್ಬಾ ನೋಡೋಣ. MLA ನೀ ಕೂತ್ಕೊಂಡು, MLA ಸ್ಥಾನದಲ್ಲಿ ಕೂತ್ಕೊಂಡು ವಿಧಾನಸೌಧದಲ್ಲಿ ಹನಿ ಡ್ರಾಪ್ ಪಿಕ್ಚರ್ ನೋಡೋದಲ್ಲ ಇಲ್ಲಿ. ಕರ್ನಾಟಕನ ಯಾವ ಥರ ಉಳಿಸ್ತವ್ರ, ಕರ್ನಾಟಕದ ಯೋಧರು ಯಾವ ಥರ ನಮ್ಮ ಕೆಲಸ ಮಾಡ್ತಾರ. ಇವತ್ತು ಹೆಮ್ಮೆಯ ಪುತ್ರರು, ನಮ್ಮ ಭಾರತೀಯ ಪುತ್ರರು, ಯೋಧರು ಅಂತಂದ್ರೆ ನಮ್ಗೆ ದೇವರು ಅವರು. ನೀನು ಇವತ್ತು ಕೂತ್ಕೊಂಡು ಅಲ್ಲಿ ಕೈಗೆಲ್ಲ ಒಡವೆಗಳು ಹಾಕೊಂಡು ಮಾತಾಡ್ತಾ ಇದೆಯಲ್ಲ, ಅದು ಕೂತ್ಕೊಳ್ಳೋಕೆ ಗೌರವ ಕೊಟ್ಟಿರೋದು ನಮ್ಮ ಯೋಧರು. ಅವರಿಲ್ಲ ಅಂದರೆ ನೀನು ಅಲ್ಲಿ ಕೂತ್ಕೊಳ್ಳೋಕೆ ಸ್ಥಾನನೇ ಇಲ್ಲ, ನಿಂಗೆ ಕೂತ್ಕೊಳ್ಳೋಕೆ ಜಾಗನೇ ಇಲ್ಲ. ಮಗನೇ, ಎಲ್ಲೋ ಹೋಗಿ ಒಂದ್ಸತಿ ಶೂಟ್ ಮಾಡಿ ಬಿಸಾಕ್ಬಿಡೋರು, ಆಯಿತಾ? ಇನ್ನೊಂದ್ಸತಿ ನಮ್ಮ ಯೋಧರ ಬಗ್ಗೆ ಆಗಲಿ, ನಮ್ಮ ಇಂಡಿಯಾ ಬಗ್ಗೆ ಆಗಲಿ, ನಮ್ಮ ಭಾರತದ ಬಗ್ಗೆ ಆಗಲಿ ಮಾತಾಡಿದ್ರ ನಾನು ಬಂದು ಅಲ್ಲೇನಾರು ಎದುರು ನಿಂತ್ಕೊಂಡ್ರೆ ನಿಜವಾಗ್ಲೂ ರಾಜೀನಾಮೆ ಕೊಡ್ಸೋಗಂಟು ಬಿಡೋಕ್ಕಿಲ್ಲ. ನೋಡ್ತೀನಿ, ಕೊತ್ನೂರು ಮಂಜು, ನೀನು ಕೋತಿ ಮಂಜು ಅಂತ ಹೇಳ್ಕೊಬಿಡ್ತೀನಿ. ಏ, ಯಾವ MLA ಏನೇ ಗುರು ನೀನು? ಎಷ್ಟನೇ ಕ್ಲಾಸ್ ಓದಿದೆ ಗುರು ನೀನು? ಯಾವನೇ ನೀನು MLA ಸ್ಥಾನ ಮಾಡಿಸಿ ಗೆಲ್ಸಿದ್ದು? ಏ, ಕೋಲಾರ ಡಿಸ್ಟಿಕ್ ತವನೇ, ಫಸ್ಟು ತಿಳ್ಕೊ. ಫಸ್ಟು ಭಾರತದ ಮೇಲೆ ನೀನು ಯಾವತ್ತು ನೀನು ಕಣ್ಣು ಇಡಲ್ವೋ, ನೀನು ಯಾವತ್ತು ಭಾರತೀಯನೇ ಅಲ್ಲ. ಏಯ್, ನಿನ್ನ ಧೈರ್ಯ ಏನಾದಿದ್ರೆ ನನ್ನ ಕಳಿಸ್ಕೊಳ್ಳ. ಏಯ್, ಒನ್ ಟು ಒನ್ ಕೂತ್ಕೊ ಮಾತಾಡೋಣ. ಏಯ್, ಕೊತ್ನೂರು ಮಂಜಲ್ಲ ನೀನು, ಪಾನ್ ಪಾರ್ಕ್ ಮಂಜು. ನಿನ್ನ ಬಾಯಲ್ಲಿ ಒಂಚೂರಾರು ನೀಟಾಗಿ ವೈಟ್ ಹಲ್ಗಳಿದ್ದಾವ? ಒಂದ್ಸತಿ ಬಾಯಿ ತೊಳ್ಕ ಮಾತಾಡು. ನೀನು ಯಾವ ರೀತಿ ನಿನ್ನ ಬಾಯಿನ ಗಬ್ಬೆ ಬಿಸಿದೆ, ಆ ಥರ ನಮ್ಮ ದೇಶನ ಗಬ್ಬೆ ಬಿಸಕ್ಕೆ ಹೋಗ್ಬೇಡ. ಇದೇ ಲಾಸ್ಟ್ ಆ್ಯಂಡ್ ಫಸ್ಟ್. ಇನ್ನೊಂದು ಸತಿ ನಮ್ಮ ಇಂಡಿಯಾ ಬಗ್ಗೆ, ನಮ್ಮ ಭಾರತ ಬಗ್ಗೆ, ಯೋಧರ ಬಗ್ಗೆ ಮಾತಾಡಿದ್ರ ನಡೆಯೋದೇ ಬೇರೆ. ಹುಷಾರ್. ಜೈ ಹಿಂದ್.